ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. chintamaniಯಿಂದ ಕೆ ಎಸ್ ನೂರುಲ್ಲಾ.
ಧರ್ಮಸ್ಥಳ ಯೋಜನೆಗಳಿಂದಾಗಿ ಜನರಲ್ಲಿ ಆತ್ಮಸ್ಥೈರ್ಯ ತುಂಬಿದೆ, ಸ್ವಾವಲಂಬಿ ಬದುಕು ನಡೆಸಲು ಸಾಧ್ಯವಾಗಿದೆ. ಶ್ರೀ ಕ್ಷೇತ್ರ ಕೈವಾರದಲ್ಲಿ ಜೆ ಎಂ ದೇವರಾಜ್ ನುಡಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದಾಗಿ ಜನರಲ್ಲಿ ಆತ್ಮಸ್ಥೈರ್ಯ ತುಂಬಿದೆ ಎಂಬುದಾಗಿ ಎಂಆರ್ಪಿಎಸ್ನ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಯುತ ಜೆ ಎಂ ದೇವರಾಜ್ರವರು ತಿಳಿಸಿದರು. chintamani ತಾಲೂಕಿನ ಕೈವಾರದ ಯೋಗಿನಾರಾಯಣ ಮಠದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಬಹುತೇಕ ಪ್ರತಿಯೊಂದು ಗ್ರಾಮಕ್ಕೂ ಯೋಜನೆಗಳು ತಲುಪಿವೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ವರ್ಗಗಳಿಗೂ ಪೂರಕವಾಗುವಂತಹ ನೆರವು ನೀಡುವುದರ ಮೂಲಕ ಸಂಸ್ಥೆಯು ತನ್ನದೇ ಆದ ಕೊಡುಗೆ ನೀಡಿದೆ ಎಂದು ಹೇಳಿದರು. ಅನೇಕ ಜನರು ಇಂದು ಸ್ವಾವಲಂಬಿಗಳಾಗಿ ಬದುಕಿ ಬಾಳಬೇಕಾದರೆ ಅವರಿಗೆ ಸಾಲ ಸೌಲಭ್ಯ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು, ಉದ್ಯೋಗ ಕಲ್ಪಿಸಿಕೊಳ್ಳಲು ಸೂಕ್ತ ಸಹಕಾರ ಮತ್ತು ಮಾರ್ಗದರ್ಶನ ನೀಡುವುದರ ಜೊತೆಗೆ ಗ್ರಾಮಗಳಲ್ಲಿನ ಅಗತ್ಯತೆಗಳಿಗೆ ಸ್ಪಂದಿಸಿ ಅಲ್ಲಿನ ಜನರ ಬದುಕಿಗೆ ಆಸರೆಯಾಗಿ ನಿಂತಿದೆ ಎಂದು ನುಡಿದರು. ಕೆರೆಗಳಲ್ಲಿನ ಹೂಳೆತ್ತುವುದು, ಶಾಲೆಗಳಿಗೆ ಅವಶ್ಯಕವಾಗಿರುವ ಸಾಮಗ್ರಿಗಳನ್ನು ಒದಗಿಸುವುದು, ದೇವಸ್ಥಾನ, ಹಾಲಿನ ಡೈರಿ, ಶಾಲಾ ಕಟ್ಟಡಗಳ ನಿರ್ಮಾಣಕ್ಕೆ ಆರ್ಥಿಕ ನೆರವು ನೀಡುವುದು ಮುಂತಾದ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಧರ್ಮಸ್ಥಳ ಸಂಸ್ಥೆಯ ಸೇವಾ ಕಾರ್ಯಗಳ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜನರು ಧರ್ಮದ ಜೊತೆಗೆ ಮಾನವ ಭಾವನೆಗಳನ್ನು ಉಳಿಸಿಕೊಂಡು ಹೋಗಬೇಕಾಗಿದೆ. ಧರ್ಮ ಉಳಿದರೆ ಮಾತ್ರ ನಾವು ಉಳಿಯಲು ಸಾಧ್ಯ ಎಂಬುದಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿಜಯಪುರ ಬಸವ ಮಠದ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ರಾಜರವರು M R P S state general secretary ಜಂಗಂಶಿಹಳ್ಳಿ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪಾದದ ವೃಂದಕ್ಕೆ ನಮಸ್ಕರಿಸುತ್ತಾ, ಪರಮ ಪೂಜ್ಯರು ದೇಶ ವ್ಯಾಪ್ತಿಯಲ್ಲಿ ಮತ್ತು ರಾಜ್ಯ ವ್ಯಾಪ್ತಿಯಲ್ಲಿ ಅನೇಕ ಜನ ಉಪಯೋಗಿ ಕಾರ್ಯಕ್ರಮಗಳನ್ನು ಕೊಡೋದರ ಜೊತೆಗೆ ಜನರನ್ನು ಧರ್ಮದ ಮತ್ತು ಧಾರ್ಮಿಕ ಕಡೆಗೆ ನಡೆಸುವಂತಹ ನಡೆಸುವಂತಹ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಕೊಂಡಿರುವಂತಹ ಪರಮ ಪೂಜ್ಯ ಪದ್ಮಭೂಷಣ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆಯೇ ಕೈವಾರದ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆಯೇ ಇಲ್ಲಿನ ಧರ್ಮಾಧಿಕಾರಿಗಳು ಡಾಕ್ಟರ್ ಎಂ ಆರ್ ಜಯರಾಮ್ ಸಾಹೇಬ್ರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಶ್ರೀ ಮಹದೇವ ಸ್ವಾಮೀಜಿಯವರು ಬಸವ ಮಠ ವಿಜಯಪುರ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಧರ್ಮಸ್ಥಳದ ಯೋಜನೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಪ್ರತಿಯೊಂದು ಜನರಲ್ಲೂ ಕೂಡ ಆತ್ಮಸ್ಥೈರ್ಯವನ್ನು ಇವತ್ತು ಹೆಚ್ಚಿಸಲಿಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನ ನೀಡ್ತಾ ಇರೋದು ಯಾವುದಾದ್ರೂ ಸಮಸ್ಯೆ ಇದೆ ಅಂದ್ರೆ ಅದು ಧರ್ಮಸ್ಥಳದ ಶ್ರೀ ಯೋಜನೆ ಅಂತ ನಾವೆಲ್ಲರೂ ಕೂಡ ಭಾವಿಸಬೇಕಾಗ್ತದೆ. ಯಾಕಂದ್ರೆ ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ವರ್ಗಗಳಿಗೂ ಕೂಡ ಧರ್ಮಸ್ಥಳದ ಯೋಜನೆ ಪೂರಕವಾದಂಥ ವಾತಾವರಣವನ್ನ ಇವತ್ತು ರಾಜ್ಯದಲ್ಲಿ ನಿರ್ಮಿ ನಿರ್ಮಾಣ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಅನೇಕ ಜನರು ಇವತ್ತು ಸ್ವಾವಲಂಬಿಗಳಾಗಿ ಬದುಕಬೇಕಾದ್ರೆ ಅನೇಕ ರೀತಿಯಾದಂತಹ ಬದುಕಿನ ಒಂದು ಬೆಳವಣಿಗೆಗೆ ಅವಶ್ಯಕ ಇರುವಂತಹ ಸಾಲ ಸೌಲಭ್ಯ ಆಗಿರ್ಬೋದು, ಅದರ ಜೊತೆಯಾಗಿ ಅವರ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಆಗಿರ್ಬೋದು, ಅದರ ಜೊತೆಯಾಗಿ ಮತ್ತೆ ಸಮಾಜದಲ್ಲಿ ಅನೇಕ ರೀತಿಯಾದಂತಹ ಉತ್ತಮವಾದಂತಹ ಕೆಲಸಗಳನ್ನು ಇವತ್ತು ಯಾವುದಾದ್ರೂ ಒಂದು ಸಮಸ್ಯೆ ಮಾಡ್ತಾ ಇದೆ ಅಂದ್ರೆ ಅದು ಧರ್ಮಸ್ಥಳದ ಯೋಜನೆ ಅಂತ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿದೆ. ಯಾಕಂದ್ರೆ ಇವರು ಅನೇಕ ಜನರಿಗೆ, ಸಾವಿರಾರು ಜನರಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡೋದರ ಜೊತೆಗೆ ಅನೇಕ ರೀತಿಯಾದಂತಹ ಆ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಒಂದು ಬದುಕಿಗೆ ಆಸರೆಯಾಗಿ ಇವತ್ತು ಧರ್ಮಸ್ಥಳ ಕ್ಷೇತ್ರ ನಿಂತ್ಕೊಂಡಿದೆ. ಯಾಕಂದ್ರೆ ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಅನೇಕ ಯೋಜನೆಗಳನ್ನ ಇವತ್ತು ಧರ್ಮಸ್ಥಳ ಕ್ಷೇತ್ರ ಕೊಟ್ಟಿದೆ. ಯಾವ್ದಾದಂದ್ರೆ ಇವತ್ತು ಕೆರೆಗಳಲ್ಲಿ ಹೂಳೆತ್ತುವಂತ ಒಂದು ಕೆಲಸ ಆಗಿರ್ಬೋದು, ಜೊತೆಗೆ ಶಾಲೆಗಳಿಗೆ ಅವಶ್ಯಕ ಇರುವಂತಹ ಒಂದು ಸಾಮಗ್ರಿಗಳಾಗಿರ್ಬೋದು, ಅದರ ಜೊತೆಗೆ ನಿಮ್ಮೆಲ್ರಿಗೂ ಕೂಡ ಕಡಿಮೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲಗಳನ್ನ ಕೊಡ್ತಾ ಒಂದು ವಿಚಾರ. ಯಾವುದೇ ರೀತಿಯಾದಂತಹ ನಾವು ಆಧಾರಗಳನ್ನ ಇವತ್ತೇನು ಬ್ಯಾಂಕ್ ಆಗಿರ್ಬೋದು, ಖಾಸಗಿ ಒಂದು ಜನರ ಹತ್ರ ನಾವೇನು ಇವತ್ತು ಸಾಲ ತಗೊಂಡ್ರೆ ಅದನ್ನು ತೀರಿಸಲಿಕ್ಕೆ ಮತ್ತೊಮ್ಮೆ ಮತ್ತಷ್ಟು ನಾವು ಇವತ್ತು ಸಾಲವನ್ನು ಪಡಬೇಕಾಗ್ತದೆ.
ಅದೇನು ಇಲ್ದೇನೆ ಒಂದು ಗುಂಪುಗಳನ್ನು ರಚನೆ ಮಾಡಿ ಆ ಗುಂಪುಗಳ ಒಂದು ಏಳಿಗೆಗಾಗಿ ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ಯಾವ್ದಾದ್ರು ಒಂದು ಸಾಲ ಕೊಡ್ತಾ ಇದೆ ಸಮಸ್ಯೆ ಅಂದ್ರೆ ಅದು ಧರ್ಮಸ್ಥಳದ ಯೋಜನೆ ಅಂತ ನಾವೆಲ್ಲರೂ ಕೂಡ ಗೊತ್ತಿದೆ. ಹಾಗಾಗಿ ಅದರ ಜೊತೆಯಾಗಿ ಧರ್ಮಸ್ಥಳ ಸಾಲವನ್ನ ಕೊಡ್ತದೆ, ಜೊತೆಗೆ ಅಲ್ಲಿನ ಒಂದು ನಮ್ಮ ಭಾಗದಲ್ಲಿರೋರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಟ್ಟಿದೆ. ನಮ್ಮದೇ ಆದಂತ ಒಂದು ಕೆರೆಗಳ ಹೂಳೆತ್ತಿ ಅದರ ರೈತರಿಗೆ ನೀರು ಇವತ್ತು ಇಂಗಿಸುವಂತ ಪ್ರಯತ್ನ, ಜೊತೆಗೆ ವಿದ್ಯಾಭ್ಯಾಸ ಯಾವ್ದಾದ್ರು ಮಕ್ಕಳಿಗೆ ವಿದ್ಯಾಭ್ಯಾಸ ಕುಂಠಿತ ಆಗಿದ್ರೆ ಕ್ಷೇತ್ರ ಅದಕ್ಕೆ ಏನೆಲ್ಲ ಸವಲತ್ತುಗಳು ಬೇಕು ಅದು ಕೊಡ್ತಾ ಇದೆ. ಅದರ ಜೊತೆಯಾಗಿ ಇವತ್ತು ಯಾವ್ದಾದ್ರು ಒಂದು ದೇವಸ್ಥಾನಗಳನ್ನು ನಾವು ಮಾಡಬೇಕು ಅಂತ ಹೊರಟ್ರೆ ಪೂಜ್ಯರು ಅದಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನ ಧರ್ಮಸ್ಥಳದ ಕಡೆಯಿಂದ ಕೊಡ್ತಾರೆ. ಜೊತೆಗೆ ಹಾಲಿನ ಡೈರಿ ಆಗಿರ್ಬೋದು, ಅನೇಕ ರೀತಿಯಾದಂತಹ ಶಾಲಾ ಕಟ್ಟಡ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಕೂಡ ಇವತ್ತು ಸಮಾಜವನ್ನ ಒಂದು ಒಳ್ಳೆ ರೀತಿಯಲ್ಲಿ ತಗೊಳ್ಳೋದಕ್ಕೆ ನಾನಾ ಒಂದು ಈ ಒಂದು ಸಹಕಾರಗಳನ್ನ ಈ ಕ್ಷೇತ್ರ ಕೊಡ್ತಾ ಇದೆ. ಅದರ ಜೊತೆಯಾಗಿ ಇವತ್ತು ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಮತ್ತು ಈ ತಾಲೂಕಿನಲ್ಲಿ ಧರ್ಮಸ್ಥಳದ ಒಂದು ಯೋಜನೆ ಯಾವ ರೀತಿಯಾದಂತಹ ಧರ್ಮದ ರಕ್ಷಣೆ ಜೊತೆಗೆ ಜನರಲ್ಲಿ ಒಂದು ಉತ್ತಮವಾದಂತಹ ಜನರಿಗೆ ಒಂದು ಉತ್ತಮವಾದಂತಹ ಶ್ರದ್ಧಾ ಭಕ್ತಿಯನ್ನ ಇವತ್ತು ಯಾವ ರೀತಿಯಾದಂತಹ ದೈವ ಭಕ್ತಿಯನ್ನ ಮೈಗೂಡಿಸ್ಕೊಳ್ಬೇಕು, ನಾವು ಯಾವ ರೀತಿಯಾದಂತಹ ಧರ್ಮದ ಕಡೆ ನಮ್ಮ ನಡೆ ಇರಬೇಕು ಅನ್ನೋದನ್ನ ಇವತ್ತು ಧರ್ಮಸ್ಥಳ ನಮಗೆ ಒಂದು ನೀತಿ ಪಾಠವಾಗಿ ಇವತ್ತು ನಮಗೆ ಕಂಗೊಳಿಸ್ತಾ ಇದೆ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಇವತ್ತು ಧರ್ಮದ ಒಂದು ಅಳಿವಿನ ಅಂಚದಲ್ಲಿ ನಾವು ಇರಬೇಕಾದ್ರೆ ಧರ್ಮಸ್ಥಳದ ಕ್ಷೇತ್ರದ ಒಂದು ಬಗ್ಗೆ ಕೂಡ ಅನೇಕ ಅಪಪ್ರಚಾರಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಅಪಪ್ರಚಾರಗಳ ಜೊತೆಗೆ ಇವತ್ತು ಇಡೀ ಸರ್ಕಾರವನ್ನ ಇವತ್ತು ದಿಕ್ಕು ತಪ್ಪಿಸುವಂತ ಒಂದು ಕೆಲವು ಕಿಡಿಗೇಡಿಗಳು ಸಹ ಇವತ್ತು ರಾಜ್ಯದಲ್ಲಿ ಅನೇಕ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಇವತ್ತು ಎಸ್ ಐ ಟಿ ಆಗಿರ್ಬೋದು, ಅನೇಕ ರೀತಿಯಾದ ಹೋರಾಟಗಾರರು ಕೂಡ ಇವತ್ತು ಧರ್ಮಸ್ಥಳವನ್ನ ದಿಕ್ತಪ್ಪಿಸುವಂತ ಒಂದು ಪ್ರಯತ್ನ ಏನ್ ಮಾಡಿದ್ರು, ಅದಕ್ಕೆಲ್ಲದೂ ಕೂಡ ಧರ್ಮವೇ ಉತ್ತರ ಇವತ್ತು ಕೊಡ್ತಾ ಇದೆ. ಹಾಗಾಗಿ ಕೆಲವರು ಪ್ರಶ್ನೆ ಆಗಿರ್ಬೋದು, ಏನಂದ್ರೆ ಸೌಜನ್ಯ ಅಂತ ಒಂದು ಹೆಣ್ಣು ಮಗಳಿಗೂ ಕೂಡ ಅನ್ಯಾಯ ಆಯ್ತಂತಲ್ಲ. ಇವತ್ತು ಕುಮಾರಿ ಸೌಜನ್ಯವರ ಒಂದು ಸಾವಿನ ಬಗ್ಗೆ ನಮಗೂ ಕೂಡ ನೋವಿದೆ. ಆ ಒಂದು ಯಾರೇ ಆ ತಪ್ಪು ಮಾಡಿದ್ರು ಸಹ ಅವರಿಗೆ ತಕ್ಕ ಒಂದು ಶಿಕ್ಷೆ ಆಗ್ಬೇಕು. ಅದನ್ನ ಯಾರು ಮಾಡಿದ್ದಾರೆ ಅನ್ನೋದಕ್ಕೆ ನ್ಯಾಯಾಲಯ ಇದೆ, ಒಂದು ಕೋರ್ಟ್ಗಳಿದೆ, ಸಂಬಂಧಪಟ್ಟಂತೆ ಎಲ್ಲ ತನಿಖಾ ಒಂದು ಎಲ್ಲ ವ್ಯವಸ್ಥೆ ಇದೆ. ಆದ್ರೂ ಕೂಡ ನಾವು ಕ್ಷೇತ್ರವನ್ನ ಗುರಿಯಾಗಿಟ್ಟುಕೊಂಡು, ಧರ್ಮಾಧಿಕಾರಿಗಳನ್ನ ಗುರಿಯಾಗಿಟ್ಕೊಂಡು ಅವರ ಒಂದು ವಿರುದ್ಧ, ಧರ್ಮದ ವಿರುದ್ಧ ಅಪಪ್ರಚಾರ ಏನ್ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಖಂಡನೆ ಇದೆ. ಯಾಕಂದ್ರೆ ಧರ್ಮದ ವಿರುದ್ಧವಾಗಿ ಒಂದು ಧಾರ್ಮಿಕ ಮನೋಭಾವಗಳಿಗೆ ಧಕ್ಕೆ ಆಗೋ ರೀತಿಯಲ್ಲಿ ಮಾನವ ಸಮಾಜ ಇವತ್ತು ನಡ್ಕೊಳ್ತಾ ಇರೋದು ದುರದೃಷ್ಟಕರ ಅಂತ ನಾವೆಲ್ಲರೂ ಕೂಡ ಭಾವಿಸಿದೀವಿ. ನಾವೆಲ್ಲರೂ ಕೂಡ ಧರ್ಮಸ್ಥಳದ ಪರವಾಗಿ, ಧರ್ಮಾಧಿಗಳ ಪ ಧರ್ಮಾಧಿಕಾರಿಗಳ ಪರವಾಗಿ ಅನೇಕ ರೀತಿಯಾದಂತಹ ಹೋರಾಟಗಳಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಹಾಗಾಗಿ ನಮ್ಮ ಒಂದು ಕ್ಷೇತ್ರದ ವಿಚಾರ ಬಂದಾಗ, ನಮ್ಮ ತಾಲೂಕಿನ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಧರ್ಮದ ಜೊತೆ ಮಾನವ ಮೌಲ್ಯಗಳನ್ನು ಉಳಿಸ್ಕೊಂಡು ಹೋಗ್ಬೇಕನ್ನೋದು ಕೂಡ ನಮ್ಮೆಲ್ಲರೂ ಕೂಡ ಭಾವನೆ ಆಗ್ಬೇಕಾಗಿದೆ. ಜೊತೆಗೆ ಇಲ್ಲಿ ಅನೇಕ ರೀತಿಯಾದಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಉಡುಗೊರೆಯಾಗಿ ಕೊಡ್ತಾ ಇದೆ, ತಾವೆಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಹಾಗಾಗಿ ನಾವು ಧರ್ಮ ಉಳ್ಕೊಂಡ್ರೆ ಮಾತ್ರ ನಾವು ಕೂಡ ಉಳ್ಕೊತೀವಿ, ನಮ್ಮ ಜೀವನ ಧರ್ಮದ ಕಡೆ ಸಾಗಬೇಕು ಅಂತೇಳಿ ಮತ್ತೊಮ್ಮೆ ನಮ್ಮೆಲ್ಲರ ಹತ್ರ ಕೂಡ ನಾನು ವಿನಂತಿಯನ್ನ ಮಾಡ್ತಾ, ಈ ಒಂದು ಯೋಜನೆಗಳ ಜೊತೆ ನಾವು ಸರಿ ಸುಮಾರು ವರ್ಷಗಳಿಂದ ಯೋಜನೆ ಜೊತೆ ನಾವೆಲ್ಲರೂ ಕೂಡ ಇದ್ದೀವಿ. ಮುಂದೆನೂ ಸಹ ಯೋಜನೆ ತಗೊಳ್ಳುವಂತ ಎಲ್ಲ ನಿರ್ಧಾರಗಳು ಕೂಡ ಸೂಕ್ತವಾಗಿರ್ತದೆ, ಸೂಕ್ತವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ತಾ ಇದೆ. ಹಾಗಾಗಿ ಆ ಧರ್ಮದ ಒಂದು ಪರ ನಾವೆಲ್ಲರೂ ಕೂಡ ನಿಲ್ಲುವಂತ ಅವಶ್ಯಕತೆ ಇವತ್ತು ನಮ್ಮ ಮುಂದೆ ಇದೆ. ಹಾಗಾಗಿ ಬಂಧುಗಳೇ, ಈ ಒಂದು ಒಂದು ಈ ಒಂದು ಏನು ಸತ್ಯನಾರಾಯಣ ಪೂಜೆ ಅಲ್ಲ, ಪ್ರತಿ ಹಂತದಲ್ಲಿ ಕೂಡ ಈ ಒಂದು ಧರ್ಮದ ರಕ್ಷಣೆ ಮತ್ತು ಧಾರ್ಮಿಕ ಭಾವನೆಗಳನ್ನ ಮೈಗೂಡಿಸಿಕೊಳ್ಳೋದ್ರ ಜೊತೆಗೆ ಇವರು ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮಗಳನ್ನ ಈ ಯೋಜನೆ ಕೊಡ್ತಾ ಇದೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ವೇದಿಕೆ ಮೇಲಿರುವಂತಹ ಅನೇಕ ಗಣ್ಯರು ಕೂಡ ಧರ್ಮದ ಒಂದು ಪರ ನಿಂತಿರೋದಕ್ಕೆ ಸ್ವಾಮೀಜಿಯವರ ಮುಂದೆ ಅವರೆಲ್ಲರಿಗೂ ಕೂಡ ನಾವು ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಇನ್ನೂ ಹೆಚ್ಚಿನ ಏನು ಆದ್ಯತೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಏನು ಆಯೋಜಕರಿಗೆ ಭಗವಂತ ಶಕ್ತಿ ನೀಡಲಿ, ನಿಮ್ಮ ಪರ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳೋದ್ರ ಜೊತೆಗೆ ಈ ಅವಕಾಶವನ್ನ ನಮಗೆ ಕಲ್ಪಿಸಿ ನಾವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಕ್ಷೇತ್ರದ ಎಲ್ಲರಿಗೂ ಕೂಡ ಮತ್ತೆ ಇಲ್ಲಿ ನಡೆದಿರುವಂತ ಎಲ್ಲ ಸಾರ್ವಜನಿಕರು ಕೂಡ ಗೌರವಪೂರ್ವಕವಾಗಿ ವಂದನೆ ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.